ನೀಟಾಗಿ ತಿನ್ನ ಟೇಸ್ಟ್ ತಿನ್ನಂಗೆ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು Sunday special ಅಂತ ಅನ್ಬಿಟ್ಟು ನಾನು ನಮ್ಮ ಅಕ್ಕನ ಮಕ್ಳಿಗೆ ಸೊ ಇವತ್ತು ಪಾನಿಪುರಿ ಚಾಲೆಂಜಸ್ ಕೊಡ್ತಾ ಇದೀನಿ. ಸೊ ಇವತ್ತು ಯಾರ್ ವಿನ್ ಆಗ್ತಾರೆ ಅವ್ರಿಗೆ ನಾನು ಏನ್ ಬಹುಮಾನ ಕೊಡ್ತೀನಿ ಅಂತ ನೋಡಿ. ಸೊ ಫುಲ್ ವಿಡಿಯೋ ನೋಡಿ. ನಾನು ಇವತ್ತು ಬ್ಲಾಗ್ ಮಾಡ್ತಾ ಇದ್ದೀನಿ. ಅದು ಪಾನಿಪುರಿ ಚಾಲೆಂಜಸ್ ನ ಕಂಪ್ಲೀಟ್ ಮಾಡ್ಬೇಕು ಅಂತ ಅವ್ರಿಗೆ ಚಾಲೆಂಜ್ ಕೊಟ್ಟಿ ಕೊಡ್ತೀನಿ. ಸೊ ಆ ವಿಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ, ನಮ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಎಲ್ರು ಸಪೋರ್ಟ್ ಮಾಡಿ. ಸೊ ಬನ್ನಿ ಪೂರ್ತಿ ವಿಡಿಯೋ ನೋಡಿ. ನೋಡಿ ಗೈಸ್, ಇವರೇನೆ ಚಾಲೆಂಜ್ ಕಂಪ್ಲೀಟ್ ಮಾಡ್ತಿದ್ದಾರೆ. ಸೊ ಇವ್ರಿಬ್ರಲ್ಲಿ ಯಾರ್ ಗೆಲ್ತಾರೆ ಅವ್ರಿಗೆ ನೂರ್ ರೂಪಾಯಿ ಕೊಡ್ತೀವಿ. ಸೊ ನೋಡಿ ಈ ತರ ಇದೆ.
ಅದು ಕೂಡ ಇಲ್ಲೇ ಇದೆ.
ಯಾರು ಫಸ್ಟ್ ಖಾಲಿ ಮಾಡ್ತಾರೆ ಅವ್ರು ವಿನ್ನರು, ಅವ್ರಿಗೆ ನೂರ್ ರೂಪಾಯಿ ನಾವ್ ಅಲ್ಲೇ ಕೊಡ್ತೀವಿ. ಸೊ ನೋಡಿ ಇವಾಗ ಚಾಲೆಂಜ್ ಸ್ಟಾರ್ಟ್ ಮಾಡೋಣ ನೋಡಿ. ಸರಿ, ಓಕೆ, ಸ್ಟಾರ್ಟ್.
ಅಪೇಕ್ಷ ಅವ್ರೆ ಅವಾಗ್ಲೇ ಎರಡನೇ ತಿಂದಿದ್ದಾರೆ, ಮೂರನೇ ಹೋಗ್ತಿದಾರೆ.
ಹ್ಮ್ ದುಡ್ಡು.
ನೀತು ಅವ್ರು ಎರಡನೇ ಎರಡನೇ ತಿಂದಿ ಮೂ ನಾಲ್ಕನೇ ತಿನ್ನಕ್ ಹೋಗ್ತಿದಾರೆ ಈಗ.
ಆಡಿಯನ್ಸ್ ಆಡಿಯನ್ಸ್ ಎಲ್ರು ಎನ್ಕರೇಜ್ ಮಾಡಿ.
ಇವಾಗ ಮೂರನೇ ತಿನ್ನಕ್ ಹೋಯ್ತಾರೆ ನೀತವ್ರು.
ನಾಲ್ಕನೇ ಕಂಪ್ಲೀಟ್ ಮಾಡಿ.
ನಾಲ್ಕನೇ ಕಂಪ್ಲೀಟ್ ಮಾಡಕ್ ಹೋಯ್ತಾರೆ ಅಪೇಕ್ಷ ಅವ್ರೀಗ.
ಓ ಶಾಬಾಷ್ ಶಾಬಾಷ್ ಶಾಬಾಷ್.
ಬೇಗ ಬೇಗ ತಿಂತಿದ್ದಾರೆ. ಎಷ್ಟು ಫಾಸ್ಟ್ ಆಗಿ ತಿಂತಿದಾರೆ ಅಂದ್ರೆ ಇವ್ರಿಗೆ ಹೆಮ್ಮೆ ತರ ತಿಂತಿದ್ದಾರೆ.
ನಗ್ಬಾರ್ದು. ಈ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಗೆ ಕ್ವಾಲಿಫೈ ಆಗ್ತಾರೆ.
ನೆಕ್ಸ್ಟ್ ಚಾಲೆಂಜ್ ನೋಡೋಣ.
ಇವರಿಬ್ಬರಲ್ಲಿ ಯಾರ್ ಗೆಲ್ತಾರೆ ಅವರು ಹಂಗೇನೆ.
Come on, come on, come on guys.
ಓ ಓ ಅವಾಗ್ಲೇ ಖಾಲಿ ಮಾಡಕ್ ಬಂದಿದೆ.
ಇಬ್ರು
ಓ ಶಾಬಾಷ್.
ಅಯ್ಯೋ, ಅವಾಗ್ಲೇ ಇಬ್ರು ಎರಡೆರಡಿದೆ. ಓ, ಅವಾಗ್ಲೇ
ಇಬ್ರದ್ದು ಎರಡೆರಡಿದೆ, ಯಾರ್ ಗೆಲ್ತಾರೆ ಅಂತ ನೋಡ್ಬೇಕು ಇವಾಗ.
ಕಾಂಪಿಟೇಷನ್ ಇದೆ. ತಿನ್ನಿ ಬೇಗ ತಿನ್ನಿ, ಇಬ್ರು ತಿನ್ನಿ. ಓ ಅಕ್ಕ ತಿಂದ್ರ, ಅಕ್ಕ ತಿಂದ್ರು.
ಓ
ಓ
ಓ ಹೋದ್ರ ಅಕ್ಕ.
ಹ್ಮ್
ಇಲ್ಲ ಹಾಕಲ್ರಿ ಹಾಕಲ್ರಿ, ಬೇಗ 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 ಬೇಗ.
ಬೇಗ ಅಕ್ಕ, ಬೇಗ ಎದ್ದಾಯ್ತು.
ಓ ಅಪೇಕ್ಷಾ ಅವರು ವಿನ್ ಆಗಿದ್ದಾರೆ ಇವರು.
ಇಲ್ಲೊಂದ್ ಇಲ್ಲೊಂದ್ ಇಟ್ಟಿದ್ರೆ ನಾನು ಫಸ್ಟ್.
ಹೌದು ಅಲ್ಲ?
ಓ ಇವನ್ ಯಾರು?
ಹೌದು,
ಮೊದ್ಲಲ್ಲಿ ಬಂದ್ಬಿಟ್ಟೆ.
ಸೊ ನೋಡಿ ಗೈಸ್, ಇದ್ರಲ್ಲಿ ಈ ಚಾಲೆಂಜಸ್ ಅಲ್ಲಿ ಆ, ಅಪೇಕ್ಷಾ ವಿನ್ ಆಗಿದ್ದಾರೆ. ಸೊ ಅವ್ರಿಗೆ ನಾನ್ ನೂರು ರೂಪಾಯಿ ಇಲ್ಲೇ ಕೊಡ್ತಾ ಇದ್ದೀನಿ ನೋಡಿ, ತಗೊಳ್ಳಿ.
ಖುಷಿ ಮಾತು ಹೇಳಿ ಅಂತ ಹೇಳಿ, ಖುಷಿ ಮಾತು
ಹಾ ನೋಡಿ,
ಮನ್ಸ ಮಾತಂಗ ಹೇಳ್ರಿ.
ಒಂದ್ ರೂಪಾಯಿನೂ ಕೊಡ್ತಿಲ್ಲ ನೋಡಿ.
ಇಲ್ಲ, ಅವ್ರಿಗೂ ಕೊಡ್ತೀನಿ.
ನೋಡಿ, ಇವತ್ತು ಚಾಲೆಂಜ್ ಇಷ್ಟ ಆಗಿದ್ರೆ ಎಲ್ರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.
ಬಾಯ್. ಇಷ್ಟು ವಿಡಿಯೋ ಆಗಿದೆ. ಸೊ ಎಲ್ರು ನೋಡಿ ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಏನೇ ಆದ್ರೂ ಕಮೆಂಟ್ ಮಾಡಿ ಅಷ್ಟೇ. ಬಾಯ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಎಲ್ರು ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಫಾಲೋ ಮಾಡೋದ್ ಮಾತ್ರ ಮರಿಬೇಡಿ.
ಬಾಯ್ ಎಲ್ರಿಗೂ.